ಹಾಂ ಸರ್.
ನಾನು ಬಿ ಜಿ ಪಾಟೀಲ್ ಹಲಸಂಗಿ ಮಾತನಾಡೋದು. ಗಾಣಿಗ ಸಮಾಜದ ಬಾಂಧವರಲ್ಲಿ ನನ್ನ ಸವಿನಯ ಪ್ರಾರ್ಥನೆ ಏನಂದ್ರೆ, ಮೊನ್ನೆ ಸರ್ಕಾರ ತಾನೇ ಏನು ಜಾತಿಯ ಜನಗಣತಿಯ ಒಂದು ಪ್ರಕಟಣೆಯನ್ನು ಮಾಡಿದೆ. ಅದರಲ್ಲಿ ಗಾಣಿಗ ಸಮಾಜದವರು ಕೇವಲ ಆರು ಲಕ್ಷ ಎಂಬತ್ತು ಸಾವಿರ ಜನಸಂಖ್ಯೆ ಇದೆ ಅಂತ ಮಾತ್ರ ಹೇಳಿದ್ದಾರೆ. ಶ್ರೀಮಾನ್ ಜಯಪ್ರಕಾಶ್ ಹೆಗ್ಡೆ ಅವರು ಭಾಳ ಬುದ್ಧಿಜೀವಿಗಳದಾರ, ಭಾಳ ಅನುಭವಿಕರದಾರ. ಅವರಿಂದ ಈ ತಪ್ಪನ್ನು ಆಗಬಾರ್ದು. ಯಾಕೆ ತಪ್ಪಾಗಿದೆ ಗೊತ್ತಿಲ್ಲ. ನಾ ಅವರಿಗೆ ನೆನಪಿಸಿಕೊಡ್ತೀನಿ, ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿನೇ ನಾಲ್ಕು ಲಕ್ಷಕ್ಕೆ ಮೇಲ್ಪಟ್ಟು ಜನಸಂಖ್ಯೆ ಇದೆ. ಇಪ್ಪತ್ತೈದು ಲಕ್ಷಕ್ಕೆ ಮೇಲ್ಪಟ್ಟು ಮೂವತ್ತು ಲಕ್ಷದವರೆಗೆ ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿದೆ. ಆದರೆ ಜಯಪ್ರಕಾಶ್ ಹೆಗಡೆಯವರು ತಪ್ಪು ಮಾಹಿತಿಯನ್ನು ಸರ್ಕಾರ ಕೊಟ್ಟಿದ್ದಾರೆ. ಇದಕ್ಕೆ ರಾಜಕೀಯ ಹುನ್ನಾರ ಅದ. ಬಹುತೇಕ ಮಾಡಿ ಸಿ ಎಮ್ ಅವ್ರದ್ದು ಸ್ವಲ್ಪ ಭಾಗಿ ಇರ್ಬೋದು. ಯಾಕಂತಂದ್ರೆ ಅವ್ರ ಸಮಾಜಕ್ಕೆ ಪೆಟ್ಟು ಬೀಳಬಾರ್ದು, ಟೂ ಏರಿಯಾದಲ್ಲಿ ಗಾಣಿಗರು ಜಾಸ್ತಿ ಇದು ಪಡಿತಾ ಇದ್ದಾರೆ, ಲಾಭ ಪಡಿತಾರೆ ಅನ್ನೋ ಉದ್ದೇಶವೂ ಕೂಡ ಇರ್ಬೋದು ಇದ್ರಾಗ. ಯಾಕಂದ್ರೆ ಇದು ಅನುಮಾನ ಅನಿವಾರ್ಯ ಅದು. ಈಗ ಯಾರೇ ಯಾವ ಸಮಾಜದವರು, ನಾನು ಒಂದು ಸಮಾಜಕ್ಕೆ ಅನ್ವಯ ಆಗೋದಿಲ್ಲ. ಆದ್ರೆ ನಮ್ಮ ಸಮಾಜದ ಹಿತವನ್ನು ನಾವು ಕಾಪಾಡೋದು ನಮ್ಮ ಧರ್ಮ ಅದು. ಅದಕ್ಕಾಗಿ ನಾನು ಪುನಃ ವಿನಂತಿಯನ್ನು ಮಾಡ್ಕೋತೀನಿ, ನಮ್ಮ ಜನಾಂಗದಲ್ಲಿ ಒಂದನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ನಾವು ವನಶ್ರೀ ಮಠದಿಂದ ಡಿ ಸಿ ಆಫೀಸವರೆಗೆ ಹೋಗಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಕೂಡಿಕೊಂಡು ಹೋಗಿ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟು ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಡೆಪ್ಯೂಟಿ ಸಿ ಎಮ್ ಅವರಿಗೂ, ರಾಷ್ಟ್ರಪತಿಗೂ, ರಾಜ್ಯಪಾಲರಿಗೂ ಒಂದು ಮನವಿಯನ್ನು ನಮ್ಮ ಸಮಾಜ ಪರವಾಗಿ ಸಲ್ಲಿಸಬೇಕಾಗುವುದು ಅಗತ್ಯ ಇದೆ. ಅದಕ್ಕಾಗಿ ತಾವು ಹೆಚ್ಚಿನ ಸಮಾಜ ಬಾಂಧವರು, ಇದು ನನ್ನ ವೈಯಕ್ತಿಕವಾದಂಥ ಲಾಭದ್ದಲ್ಲ, ಇಡೀ ಸಮಾಜದ ಭವಿಷ್ಯದ ಬಗ್ಗೆ ನಾನು ಮಾತನಾಡಬೇಕಾಗಿದೆ. ಆದರೆ ನಮ್ಮದು ಇಪ್ಪತ್ತೈದು ಮೂವತ್ತು ಲಕ್ಷ ಜನಾಂಗ ಇದ್ದಂಥವ್ರು ನಾವು. ಅದರಲ್ಲಿ ಕನಿಷ್ಠ ಎಪ್ಪತ್ತೈದು ಪರ್ಸೆಂಟ್ ಬಡತನ ರೇಖೆಯಿಂದ, ಶಿಕ್ಷಣದ ದೃಷ್ಟಿಯಿಂದ ಆರ್ಥಿಕವಾಗಿ ಹಿಂದುಳಿದವರದಾರ. ಆದರೆ ಇವು ಸರ್ಕಾರ ತಪ್ಪು ಮಾಹಿತಿ ಅನ್ನೋದಲ್ಲ, ಕೆಲವೊಬ್ರು ಹೇಳ್ತಾರೆ ತಮ್ಮ ರಾಜಕೀಯ ಇದನ್ನು ಪಾಲಿಸೋ ಸಲುವಾಗಿ, ಪಾಲಿಸಿ ಮಾಡೋ ಸಲುವಾಗಿ. ನಾಳೆ ಇವರು ನಮ್ಮ ಮುಂದೆ ಬರಬೇಕಲ್ಲ. ಅದಕ್ಕಾಗಿ ಎಷ್ಟು ಜನ ನಮ್ಮ ಜಿಲ್ಲೆಯೊಳಗೆ ಎಷ್ಟು ಜನ ನಿಮ್ಮನ್ನು ಆರಿಸಿ ಕಳಿಸಿಲ್ಲ. ಅದಕ್ಕಾಗಿ ದಯವಿಟ್ಟು ನಾನು ವಿನಂತಿಯನ್ನು ಮಾಡ್ಕೊತೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹ ಮಾಡಬೇಕು. ಇದು ಮುಂದಿನ ಹೋರಾಟದ ಮುನ್ಸೂಚನೆ ಅಂತ ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ.